Appu fans shock ಆಗೋ ವಿಷಯ ಇಲ್ಲಿದೆ. ರಾಜಕುಮಾರನ ಎದುರು ನಡೀತಿದೆ ಪಿತೂರಿ. ರಾಜರತ್ನನಿಗೊಂದು ನ್ಯಾಯ, ಇವರಿಗೊಂದು ನ್ಯಾಯ. ಪವರ್ ಸ್ಟಾರ್ ಫ್ಯಾನ್ಸ್ ನೋಡಲೇಬೇಕಾದ ಸ್ಟೋರಿ. powerfull pithuri. ಅಯ್ಯಯ್ಯೋ ಅನ್ಯಾಯ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ಮಾತು ಕೇವಲ ಕೇಳಿದವರ ಕಿವಿಯಲ್ಲಿ ಮಾತ್ರ ಉಳಿದುಕೊಂಡಿದೆ. ನಾವು ವಿಶಾಲ ಹೃದಯದವರು ಮಾತ್ರ ಅಲ್ಲ, ಎಲ್ಲಾ ವಿಚಾರಗಳಲ್ಲೂ ನಮ್ಮ ಮನಸ್ಸು ಎಷ್ಟು ವಿಶಾಲ ಅನ್ನೋದಕ್ಕೆ ಬೆಂಗಳೂರಿನಲ್ಲಿ ಪರಭಾಷಿಗರು ಮನೆ ಆಸ್ತಿ ಮಾಡಿಕೊಂಡು ನೆಮ್ಮದಿಯಿಂದ ಬದುಕ್ತಾ ಇರೋದೇ ಸಾಕ್ಷಿ. ಈಗ ನಾವು ಹೇಳೋಕೆ ಹೊರಟಿರುವ ವಿಷಯ ನಿಮಗೆ ನಿಜವಾಗಿಯೂ ಶಾಕ್ ಕೊಡುತ್ತೆ. ಟ್ರೇಲರ್ ಹಾಗೂ ಹಾಡುಗಳ ಮೂಲಕ ದೊಡ್ಡ ನಿರೀಕ್ಷೆ ಹುಟ್ಟಿಸಿ ತೆರೆ ಮೇಲೆ ಅಬ್ಬರಿಸೋಕೆ ಬರ್ತಾ ಇರುವ ರಾಜಕುಮಾರನ ಎದುರು katamarayudu ವಿತರಕರ ಪಿತೂರಿ. ರಾಜಕುಮಾರನನ್ನ ಹಿಂದಿಕ್ಕಿ ಕರ್ನಾಟಕದಲ್ಲಿ ದರ್ಬಾರ್ ಮಾಡ್ತಿದೆ ತೆಲುಗು ಸಿನಿಮಾ.
ఏయ్, నన్ను రెచ్చగొట్టకండ్రా. ఏంట్రది?
అమ్మాయి అబ్బా.
అమ్మాయిలు చాలా డేంజర్ రోయ్, చాలా చాలా డేంజర్ రోయ్.
ಪ್ರತಿ ಬಾರಿಯೂ ಬೇರೆ ಭಾಷೆಯ ಚಿತ್ರಗಳು ನಮ್ಮಲ್ಲಿ ರಿಲೀಸ್ ಆದಾಗ ಎಲ್ಲೆಡೆ ಅವುಗಳು ವಿಜೃಂಭಿಸುತ್ತೆ ಅನ್ನೋದು ಗೊತ್ತಿರುವ ವಿಷಯ. ಆದ್ರೆ ಈ ಬಾರಿ ಕನ್ನಡದಲ್ಲಿ ನಮ್ಮ ಸ್ಟಾರ್ ಸಿನಿಮಾ ಎದುರು ರಿಲೀಸ್ ಆಗ್ತಾ ಇರುವ ತೆಲುಗಿನ katamarayudu ಸಿನಿಮಾದಿಂದ ಬಯಲಾಗಿದೆ ಹಲವು ಸತ್ಯಗಳು. ವೀರಂ ಸಿನಿಮಾದ ರಿಮೇಕ್ ಕಾಟಮರಾಯುಡುಗೂ ನಮ್ಮ ಪವರ್ ಸ್ಟಾರ್ ಅಭಿನಯದ ಸ್ವಾಮೆಕ್ ಸಿನಿಮಾಕ್ಕೂ ಪೈಪೋಟಿನ. ಪವರ್ ಸ್ಟಾರ್ ಸಿನಿಮಾ ಎದುರು katamarayudu ಪಿತೂರಿ. ಮಲ್ಟಿಪ್ಲೆಕ್ಸ್ಗಳಲ್ಲಿ ರಾಜಕುಮಾರನಿಗೆ ಕೇವಲ ಇನ್ನೂರು ಶೋ. ಬೆಂಗಳೂರಿನಲ್ಲಿ ಕಾಟಮರಾಯುಡುಗೆ ಇನ್ನೂರ ಐವತ್ತು ಶೋ. ಟಿಕೆಟ್ ಬೆಲೆ ಒನ್ ಟು ಡಬಲ್. ಕರ್ನಾಟಕದಲ್ಲಿ ಅಪ್ಪು ಸಿನಿಮಾ ರಿಲೀಸ್ ಆದ್ರೆ ಅದಕ್ಕೆ ದೊಡ್ಡ ಓಪನಿಂಗ್ ಸಿಗುತ್ತೆ. ಹಾಗಿದ್ಮೇಲೆ ಇಲ್ಲಿ ನಮ್ಮ ಕನ್ನಡ ಸಿನಿಮಾಕ್ಕೆ ಜಾಸ್ತಿ ಚಿತ್ರಮಂದಿರ ಸಿಗ್ಬೇಕು. ಆದ್ರೆ ರಾಜಕುಮಾರನಿಗೆ ಬೆಂಗಳೂರಿನ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿಕ್ಕಿದ್ದು ಕೇವಲ ಇನ್ನೂರು ಶೋ. ಅದೇ ತೆಲುಗಿನ katamarayudu ಚಿತ್ರಕ್ಕೆ ಸಿಕ್ಕಿರೋದು ಸುಮಾರು ಇನ್ನೂರ ಐವತ್ತು ಶೋ. ಹಾಗಿದ್ರೆ ಬೆಂಗಳೂರಿನಲ್ಲಿ ಇರೋದು ಕನ್ನಡಿಗರು ಜಾಸ್ತಿನಾ ಇಲ್ಲ ಬೇರೆ ಭಾಷೆಯವರ? ಇನ್ನು ಮಲ್ಟಿಪ್ಲೆಕ್ಸ್ಗಳಲ್ಲಿ ಈ ಎರಡು ಸಿನಿಮಾದ ರೇಟ್ ಕೇಳಿದ್ರೆ ಶಾಕ್ ಆಗ್ತೀರಾ. ಯಾಕಂದ್ರೆ ನಮ್ಮ ಕನ್ನಡದ ರಾಜಕುಮಾರನದು ಮಾಮೂಲಿ ಟಿಕೆಟ್ ರೇಟು, ಆದ್ರೆ ಪರರಾಜ್ಯದ katamarayudu ಚಿತ್ರಕ್ಕೆ ಒನ್ ಟು ಡಬಲ್ ರೇಟು.
ನಾನೂರ ಇಪ್ಪತ್ತು ರೂಪಾಯಿಯಿಂದ ಹಿಡಿದು ಏಳ್ನೂರ ಐವತ್ತು ರೂಪಾಯಿಯವರೆಗೆ ಫಿಕ್ಸ್ ಮಾಡಿದ್ದಾರೆ ಟಿಕೆಟ್ ದರ.
ನೂರೈವತ್ತು ನೂರಿಪ್ಪತ್ತು ಇಟ್ಟಿದ್ದೀವಿ. ಹಾಗಾಗಿ ಇದು ಟಿಕೆಟ್ ಚೆನ್ನಾಗಿ ಹೋಗ್ತಾ ಇದೆ. ಕನ್ನಡ ರಾಜ್ಕುಮಾರ್ ಹಾಕಿದ್ದೀವಿ, ಇನ್ನೊಂದು ಕಡೆ katamarayudu ಹಾಕಿದ್ದೀವಿ. ಎರಡೂ ಸಿನಿಮಾ ಈಕ್ವಲಾಗಿ ಹಾಕಿದ್ದೀವಿ. ಹಾಗಾಗಿ ನಮ್ಮದು ವೈಷ್ಣವಿ ವೈಭವಿಯಲ್ಲೆಲ್ಲ ಇದು ಸಿನಿಮಾ ಆ ಸಿನಿಮಾ ಎರಡು ಹಾಕಿದ್ದೀವಿ.
ಇನ್ನು ಸಿಂಗಲ್ ಸ್ಕ್ರೀನ್ಗಳಲ್ಲೂ ಇದೇ ಹಣೆ ಬರಹ. ನಮ್ಮ ಕನ್ನಡದ ಚಿತ್ರಮಂದಿರಗಳಲ್ಲಿ ರಾಜ್ಕುಮಾರನಿಗಾಗಿ ಏನೂ ಬದಲಾಗಿಲ್ಲ. ಆದ್ರೆ ಕಾಟಮರಾಯುಡುಗಾಗಿ ಟಿಕೆಟ್ ದರ ನೂರ ಐವತ್ತಕ್ಕೆ ಏರಿದೆ. ಸಿನಿಮಾ ಚೆನ್ನಾಗಿರುತ್ತೋ ಬಿಡುತ್ತೋ, ಆದ್ರೆ ಮೊದಲ ಮೂರು ದಿನದಲ್ಲಿ ಕರ್ನಾಟಕದಲ್ಲಿ ದುಡ್ಡು ಬಾಚುವುದು ತೆಲುಗು ಸಿನಿಮಾ ವಿತರಕರ ಪ್ಲಾನ್.
ಇವತ್ತಿನ ದಿನ ಏನಾಗಿದೆ, ಮಲ್ಟಿಪ್ಲೆಕ್ಸಲ್ಲಿ ಎರಡು ಕೋಟಿ ಎರಡೂವರೆ ಕೋಟಿ ಶೇರ್ ಬರುತ್ತೆ ಅಂತ ಒಂದು ಇದರಲ್ಲಿ ಅಲ್ಲೆಲ್ಲ ದುಡ್ಡು ಜಾಸ್ತಿ ಕೊಟ್ಟು ತರ್ತಾರೆ. ಇವಾಗ ಅದು ಬರೋಲ್ಲ ಅಷ್ಟು. ಯಾವಾಗ ರೇಟ್ ಆಫ್ ಅಡ್ಮಿಷನ್ ಕಮ್ಮಿ ಮಾಡಿದ ಕೂಡಲೇ ನೋಡಿ ಸಾವಿರ ರೂಪಾಯಿ ಎಲ್ಲ ಇಟ್ಟಿದ್ದರು, ಇವಾಗ ಇಡೋಕ್ಕಾಗಲ್ಲ, ಅದು ಎಫೆಕ್ಟ್ ಆಗುತ್ತೆ. ಒಂದು ಪವನ್ ಸ ಪವನ್ ಕಲ್ಯಾಣ್ದು ಏಳು ಕೋಟಿ ರೂಪಾಯಿ ಕೊಟ್ಟು ತಂದಿದ್ದಾರೆ.
ಒನ್ ಟು ಡಬಲ್ ಟಿಕೆಟ್ ದರ. katamarayudu ನಾನೂರ ಇಪ್ಪತ್ತು ರೂಪಾಯಿಯಿಂದ ಏಳ್ನೂರ ಐವತ್ತು ರೂಪಾಯಿ, ರಾಜಕುಮಾರ ನೂರ ಎಂಬತ್ತು ರೂಪಾಯಿಯಿಂದ ಇನ್ನೂರ ಐವತ್ತು ರೂಪಾಯಿ. ಯಾವುದು ಸ್ವಾಮಿ ನ್ಯಾಯ ಇದು? ನಮಗೊಂದು ನ್ಯಾಯ, ಅವರಿಗೊಂದು ನ್ಯಾಯನ? ಇದು ಕರ್ನಾಟಕನ ಇಲ್ಲ ಆಂಧ್ರನ? ಕರ್ನಾಟಕದಲ್ಲಿ ದುಡ್ಡು ದೋಚುವ ಪಿತೂರಿ. ಪರಭಾಷಾ ಸಿನಿಮಾಕ್ಕೆ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟು ನೋಡಿದ್ಮೇಲೆ ಆತ ಮತ್ತೆ ನಮ್ಮ ಕನ್ನಡ ಸಿನಿಮಾ ನೋಡಲು ಇನ್ನೂ ಹದಿನೈದು ದಿನಗಳಾದ್ರೂ ಬೇಕು. ಬೇರೆ ರಾಜ್ಯದಲ್ಲಿ ಕೋಟಿ ಕೋಟಿ ಸುರಿದು ಸಿನಿಮಾ ಮಾಡಿ ನಮ್ಮ ರಾಜ್ಯದಲ್ಲಿ ಕೋಟಿ ಕೋಟಿ ಬಾಚಿಕೊಂಡು ಅವರು ಸೇಫ್ ಆಗ್ತಾರೆ. ಆದ್ರೆ ಇಲ್ಲಿ ಮನೆ ಮಠ ಅಡವಿಟ್ಟು ಸಾಲ ಸೂಲ ಮಾಡಿ ಕನ್ನಡ ಸಿನಿಮಾಗಳಿಗೆ ದುಡ್ಡು ಸುರಿದ ನಮ್ಮ ನಿರ್ಮಾಪಕರ ಗತಿಯೇನು? ಇವ್ರುಗಳಾದ್ರೂ ಏನ್ ಮಾಡೋಕ್ ಸಾಧ್ಯ ಹೇಳಿ? ನಮ್ ಗಾಂಧಿನಗರದ ಕೆಲ ಪರಭಾಷಾ ಪ್ರಿಯ ಗಂಡಸರು ಕೋಟಿ ಕೋಟಿ ಕೊಟ್ಟು ಪರಭಾಷಾ ಸಿನಿಮಾ ತಂದು ಇಲ್ಲಿ ಟಿಕೆಟ್ ರೇಟ್ ಜಾಸ್ತಿ ಮಾಡಿ ಕೊಟ್ಟ ಹಣವನ್ನ ವಸೂಲಿ ಮಾಡಲು ನಮ್ಮ ಜನರ ದುಡ್ಡಿನ ಮೇಲೆ ಕಣ್ಣು ಹಾಕ್ತಾರೆ. ಇದ್ರ ಬದಲು ಅದೇ ಹಣವನ್ನ ಇಲ್ಲಿ ಸುರಿದು ಕನ್ನಡ ಸಿನಿಮಾ ಮಾಡ್ಲಿ ನೋಡೋಣ, ಆಗ ಮೆಚ್ಚೋಣ ಇವರ ಗಂಡಸ್ತನ.
ಕೇವಲ ಕಾವೇರಿ ಗಲಾಟೆ ಆದಾಗ, ಡಬ್ಬಿಂಗ್ ವಿಷಯ ಬಂದಾಗ ಮಾತ್ರ ನಾವೆಲ್ಲ ಒಂದಾಗಿ ಹೋರಾಡುವುದಲ್ಲ. ಪ್ರತಿ ವಾರ ದೌರ್ಜನ್ಯಕ್ಕೆ ಒಳಗಾಗ್ತಾ ಇರುವ ನಮ್ಮ ಕನ್ನಡ ಸಿನಿಮಾ ಉಳಿವಿಗಾಗಿ ಹೋರಾಡಬೇಕು. ಮಲ್ಟಿಪ್ಲೆಕ್ಸ್ ಅವರ ವಿರುದ್ಧ ಹೋರಾಡಬೇಕು. ಪರಭಾಷೆ ಸಿನಿಮಾಗಳನ್ನ ಇಲ್ಲಿ ರಿಲೀಸ್ ಮಾಡೋ ವಿತರಕರ ವಿರುದ್ಧ ಹೋರಾಡಬೇಕು. ಇದಕ್ಕೆ ಅಭಿಮಾನಿಗಳು ಎಂದು ಪ್ರೀತಿಯಿಂದ ಕರೆಸಿಕೊಳ್ಳೋ ನೀವುಗಳು ಕೈಜೋಡಿಸಬೇಕು. ನಾನು ಯಾರ್ ಅಭಿಮಾನಿ ಅನ್ನೋದಕ್ಕಿಂತ ಮುಂಚೆ ನಾನು ಕನ್ನಡ ಸಿನಿಮಾ ಅಭಿಮಾನಿ ಅಂತ ಎದೆ ತಟ್ಟಿಕೊಂಡು ಹೋರಾಡಿ. ನಮ್ಮ ಕನ್ನಡ ಸಿನಿಮಾ ಉಳಿದ್ರೆ ಮಾತ್ರ ನಮ್ಮ ನೆಚ್ಚಿನ ಸ್ಟಾರ್ಗಳು ಉಳಿಯೋಕೆ ಸಾಧ್ಯ. Sandeep Kumar, entertainment bureau, Public T V.